ಮುರ್ಕೊಂಡಿನಿ, ಹನ್ನೊಂದು ಆಪರೇಷನ್, ನಾಲ್ಕು rod, nine time world champion, three Guinness world ಅಲ್ಲಿ ಫಾಸ್ಟೆಸ್ಟ್ ಕ್ಲೈಂಬರ್. ಇಂಡಿಯಾ ಅಲ್ವಾ? ಈ ಲವರ್ಗೆ ಸಿಗೋ ಸಪೋರ್ಟ್ ನಮಗೆ ಸಿಗಲ್ಲ.
ಏಯ್, ಹಂಗೇನಿಲ್ಲ.
ಇಲ್ಲ, ಸತ್ಯನಾ?
ಹೇಳಿ.
ಸತ್ಯ. ನಾನು ಅನುಭವಿಸಿ ಹೇಳ್ತಾ ಇದ್ದೀನಿ, ಹೊರಗೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಲ್ಲ. ನಂಬಿಕೆ ಹೊಡೆದವನಿಗೆ ಇಲ್ಲಿ ವ್ಯಾಲ್ಯೂ ಇಲ್ಲ. ಒಂದು ಹುಡುಗಿ ಲವ್ ಮಾಡಿ ಇಂಟರ್ ಕ್ಯಾಸ್ಟ್ ಆದ್ರೆ ಐದು ಲಕ್ಷ ಕೊಡ್ತಾರೆ.
ಹ್ಮ್.
ಅದಕ್ಕೆ ಭಾಳ ಸಪೋರ್ಟ್. ಬಟ್ ಏನ್ ಮಾಡೋದು, ಮೀರ್ಸೋರು ಅದಕ್ಕೆ ಗುರುತಿಸೋರಿಲ್ಲ.
ಜೋಗದಲ್ಲಿ ಸಿಗಾಕೊಂಡಿದ್ದಾನೆ.
ಆ, ನಾನು ಒಂದು ವರ್ಷ ಕೋಮಾದಲ್ಲಿದ್ದೆ, ಈಗ ಆಚೆ ಬಂದೀನಿ. ಸೊಂಟ ಗಿಂಟ ಎಲ್ಲ ಮುರ್ಕೊಂಡು ನಾನು ರೆಸ್ಕ್ಯೂ ಮಾಡ್ತೀನಿ. ಹಂಗಾಗಿ ಎಲ್ಲಿ ಕಾಪಾಡ್ಕೊ, ಯಾರನ್ನ ಸೊಂಟ ಗಿಂಟ ಮುರ್ಕೊಂಡು ಸತ್ತು ಬದುಕಿ ಈಗ ಬಂದೀನಿ. ಮೊದಲನೇ ಸರಿ ಇವಾಗ ಹತ್ತುತ್ತಾ ಇದ್ರಿ. ಈಗ ಹತ್ತಿ ಹಿಂಗೆ ಇಳಿತೀನಿ ಒಂದ್ಸರಿ. ಇವತ್ತು ಸಂಜೆವರೆಗೂ ಹತ್ತೀನಿ. ಇದೆಲ್ಲ ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡಿನಿ. ರೂಢಿ ಇರೋದ್ರಿಂದ ನೂರು ಸರಿ ಬೇಕಾದ್ರೆ ಹತ್ತೀನಿ. ರೂಢಿ ಇಲ್ಲದೆ ಇರೋದನ್ನ ತೋರಿಸಿ ಹತ್ತಪ್ಪ ಅಂದ್ರೆ ಒಂದ್ಸರಿ ಹತ್ತಿರೋದು ಮನೆಗೆ ಹೋಗ್ಬಿಡ್ತೀನಿ. ಇದೊಂದ್ಸರಿ ನಂದೇ ಒಂದು ಯೂಟ್ಯೂಬ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ವರ್ಲ್ಡಲ್ಲಿ ಇರೋ ಬಿಲ್ಡಿಂಗ್ ಬಂಡೆ ಎಲ್ಲದನ್ನೂ ಹತ್ಕೊಂಡು ಬರ್ತಾ ಇದೀನಿ. ಸಬ್ಸ್ಕ್ರೈಬ್ ಆದ್ರೆ ನನಗೆ ಸ್ಪಾನ್ಸರ್ ಆಗುತ್ತೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಅಷ್ಟೇ. ಏನಾದ್ರು ತಪ್ಪು ಮಾತಾಡಿ ಯಾರಿಗಾರು ಮನಸ್ಸು ನೋವಾದ್ರೆ ಸಾರಿ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನೆಯಲ್ಲಿ ಇಟ್ಕೊಳ್ಳಿ. ನಾವು ಕನ್ನಡಿಗರು, ನಮ್ಮ ಜಾತಿ ಕದಂಬರು, ಭಾಷೆ ಉಳಿಸ್ಕೊಳ್ಳುವ. ಜೈ ಕದಂಬ, ಜೈ ಕನ್ನಡ ಅಂತ.
ಜೈ ಕನ್ನಡ.
ಇಲ್ಲ, ಸೌತಲ್ಲಿ ಎಲ್ಲಾರನ್ನೂ welcome ಮಾಡ್ತೀವಿ, ನಮ್ಮನ್ನ ಯಾರು welcome ಮಾಡ್ತಿಲ್ಲ. ನಾಲ್ಕನೇ ಸ್ಥಾನದಲ್ಲಿದ್ದ ಕನ್ನಡ ನಲವತ್ತ್ ಮೂರನೇ ಸ್ಥಾನಕ್ಕೆ ಹೋಗಿದೆ. ಹಂಗಾಗಿ ಭಾಷೆ ವಿಷಯದಲ್ಲಿ ಸ್ವಲ್ಪ ಸ್ವಾಭಿಮಾನ ಇರ್ಬೇಕು. ಅದಕ್ಕಂತ ಬೇರೆ ಭಾಷೆನ ದ್ವೇಷಿಸೋದು ಬೇಡ, ನಮ್ಮ ಭಾಷೆ ನಾವು ಬಿಟ್ಕೊಡ್ಬೇಕು.
ಬರಂಗಿಲ್ಲ ಕಣೋ. ಏಯ್ ತಗ. ಹೋಗು ಕಡೆ ಮನ.
ಆಂಜನೇಯ, ಆಂಜನೇಯ. ಎಷ್ಟು ಸೆಕೆಂಡ್ ಹತ್ಬೇಕು ಹೇಳಿ? ನಾರ್ಮಲ್ ಆಗತ್ಲ? ನಾನು ಓವರ್ ಸ್ಪೀಡ್ ಆಗಿ ಹತ್ತಿದ್ರೆ ಈ ಗೋಡೆನ ಮೂರ್ ನಾಲ್ಕು ಸೆಕೆಂಡ್ ಕಾಂಪಿಟೇಟರ್ ಅಂದ್ರೆ ಆ, ಇದು ನಿಮ್ ಖುಷಿಗೆ ತಾನೇ ಒಂದ್ ಆರು ಏಳು ಸೆಕೆಂಡ್ ಇಷ್ಟೊತ್ತಕ್ಕೆ ಇಷ್ಟೊತ್ತು ನಾಟಕ ಮಾಡಿ
ಈಗ ಇಳಿಯೋದ್ ಹೆಂಗ್ ಇಳಿತೀರಾ?
ಇಳಿಬೇಕಾ? ಜೈ ಆಂಜನೇಯ. ತಲೀರಿ, ಇಲ್ಲಿ ಬರು
నాన్న పైకి అన్న
ಬರು. ಆಕ್ಸಿಜನ್ ಕೊಡಮ ಯಾರಾದ್ರು ಇದ್ರೆ.
నాన్న చూడు అమ్మ కాకా.
ಹಿಂದೆ.
ತುಂಬಾ ಜನ ಇದ್ರು, ಎಲ್ಲ ಹೋಗ್ಬಿಟ್ರು. ಅವ್ರು ಇದಾರೆ ಅಂತ ಗೊತ್ತಿದೆ, ಹೇಳ್ಬೋದಿತ್ತು.
ಈಗ ನೆಕ್ಸ್ಟ್ ನೀನು ಕೂಡ, ನೀನೆಷ್ಟು?
ಹರ್ಷ, ನೀನ್ ನೋಡ್ಕೊಂಡು.
ನನ್ನ ಹತ್ರ ಇರೋ ಮಕ್ಕಳೆಲ್ಲ ಈ ಫುಟ್ಪಾತಲ್ಲಿ ಸಲೀಸನ್ ಗಾಂಜಾ ಹೊಡ್ಕೊಂಡು ತಿರುಗಿದ ಮಕ್ಕಳು ಮತ್ತು ಅನಾಥ ಮಕ್ಕಳು ಅಂತೇಳಿ ಇದು ಮಾಡಕ್ ಹೋಗ್ಬೇಡಿ. ನನಗೆ ಅನಾಥ ಆಶ್ರಮದಲ್ಲಿ ತಂದು ತೊಗೊಳಕ್ ಹದಿನೇಳು ಜನ ಮಿಲಿಟ್ರಿಗೆ ಹೋದ್ರು, ನಾಲ್ಕು ಪೊಲೀಸ್ ಆದ್ರು, ಈಗ ಹದಿಮೂರು ಜನ ಆದ್ರು. ಚಂದ್ರಾವಳಿ ಅಂತ ಒಂದು ಪ್ಲೇಸ್ ಇದೆ, ಭೂಮಿ ಕೆಳಗಡೆ ದೊಡ್ಡ ಅರಮನೆ ಇದೆ, ಹೋಗಿ ನೋಡಿ. ಇಲ್ಲಿಂದ ಮೂರು ಕಿಲೋಮೀಟರ್, ನೂರು ಮೀಟರ್ ನಡಿಬೇಕು ಗಾಡಿ ನಿಲ್ಸಿ. ದಪ್ಪದಿನಿ ಹತ್ತಕ್ಕಾಗಲ್ಲ ಅನ್ಕೊಂಡಿರಲ್ಲ, ಬರ್ತಾನೆ. ಜೋಗ್ ಫಾಲ್ಸ್ ಅಲ್ಲಿ ಯಾರನ್ನ ಕಾಪಾಡಕ್ ಹೋಗಿ ಸ್ವಂತ ಮುರಿದು ಸೆಲ್ಫಿಗೆ ಸಬ್ಸ್ಕ್ರೈಬ್ ಆಗ್ಬೇಕು. ಏನ್ರಿ ಮಾಡೋ?
ಅನಾಥ ಮಕ್ಕಳೆಲ್ಲ ಸಾಕ್ತಾರೆ, ಹೆಲ್ಪ್ ಮಾಡೋರು ಮಾಡ್ಬೋದು.
Thank you. Second
ಓಡು
ಈ ಕೈಯಲ್ಲಿ ಕೊಡ್ಬೇಕು. ನೀನು ನನ್ನ ಫ್ರೆಂಡ್ ಅಲ್ವಾ? ಮಾಂಕಿ ಮಾಮ ಕಣೆ ನಾನು. ಬಾ, ಒಂದು ಫೋಟೋ
ಏನು ಮಾಡಲ್ಲ ಅವನು.
ಹಾಂ, ಫೋಟೋ ಹತ್ರ ಕಳ್ಸ್ತೀನಿ ನಾನು. ಹಾಂ, ಒಂದು ಫೋಟೋ ತೆಗೀರಿ ಬೇಗ ನಮ್ಮ ಗೊಂಬೆ ಜೊತೆ.
ಇಲ್ಲಿ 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 ನೋಡು,
ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಅಯ್ಯೋ, ಮನೆಗೆ ಒಬ್ಬಳೇ ಆಗಿ ಅದು ತುಂಬ ಹೆದರ್ಕೊಳ್ಳೋದು.
ಇಲ್ಲಿಂದ ಅಂತ ತೆಗಿಬಾರ್ದು. ಅಲ್ಲಿ ಕೊಡು, ಯಾರ ಕೈ ಒಳ್ಳೆ ಅಲ್ಲಿ ಕೊಡು, ಅವ್ರ ಕೈ ಕೊಡು, ತೆಗಿ.
ಖುಷಿ ಕೂತಲ್ವಾ?
ಇದು ಕೆಳಗಡೆ.
ಬ್ಯಾಗ್ ಒಂದ್ ಸೈಡ್ ಹಾಕ್ಬಾರ್ದು, ಡಬಲ್ ಹಾಕೋದು. ಶೋಲ್ಡರ್ ಮೇಲೆ ಜಾಸ್ತಿ ನರ ಬಂದಿರುತ್ತೆ. ಆ ಬ್ಯಾಗ್ ಒತ್ತಿ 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 ನಿಮಗೆ ಕೈಯೇ ಬಿದ್ದೋಗುತ್ತೆ, ಇಲ್ಲ ಫ್ಯೂಚರ್ ಒಂದ್ ಸೈಡ್ ಬಾಲ್ ಹೆಣ್ಣು ಮಕ್ಕಳು ಸೊಂಟ ಪವರ್ ಜಾಸ್ತಿ
ನಾನು ಬಾದಾಮಿ ಪ್ರಾಕ್ಟೀಸ್ ಮಾಡ್ತೀನಿ.
ಓ ಹೌದಾ? ಯಾವ ಗ್ರೇಡ್ ಮಾಡ್ತೀಯಾ?
ಸಿಕ್ಸ್ ಎ ಅವ್ರಿಗೆ ಗೊತ್ತಿದ್ದೇನೆ.
ಓ, ಬಾದಾಮಿ ಬೆಸ್ಟ್ ರಾತ್ರಿ. ನನ್ನ ಸಂಸಾರ ಸೋಲೋ ಹೊಡಿತೀನಿ.
ಓ ಸೂಪರ್.
ಅಲ್ಲಿ ಕ್ಲಬ್ ಇದೆಯಮ್ಮ ನಮ್ಮದು, ಸ್ಪೋರ್ಟ್ಸ್ ಇಂಡಿಯಾ ನಮ್ದು ಅದು.
ಹೌದಾ? ನಾನು ರವಿ ಜೊತೆ, ರವಿ ಇದ್ದಾನಲ್ಲ ಕುಳ್ಳ.
ಹಾಂ, ರವಿ ಎಲ್ಲ ನಮ್ಮ ಸ್ಟೂಡೆಂಟ್ ಅಲ್ಲಿ.
ಹಾ
ರವಿನೇ ಅವನ್ನ ರೆಡಿ ಮಾಡಿದ್ದು.
ಗಣೇಶ ನಾನು ಸಾಕಿದವನು,
ಗಣೇಶ.
ಗಣೇಶ ನಾನು ಸಾಕಿ, ರವಿ ಇವ್ರನ್ನೆಲ್ಲ ಪ್ರವೀಣ್ ಸಾಕಿದವನು. ನಮಗೆಲ್ಲ ಪ್ರವೀಣೇ ದೊಡ್ಡ ಸಪೋರ್ಟ್. ಗೊತ್ತಾ ಪ್ರವೀಣ್ ಯಾರಂತ?
ಹಾ, ನೋಡಿದ್ದೀನಿ. ಇನ್ನೊಬ್ಬ ಭರತ್ ಗೌಡ ಅಂತ ಹತ್ತಿದ್ನಲ್ಲ ಗಣೇಶ ಇದನ್ನ.
ಹಾ ಹಾ ಭರತ್ ಗೌಡ ಎಲ್ಲ ಇನ್ನ ಜೂನಿಯರು.
ಅವರೆಲ್ಲ ಫ್ರೆಂಡ್ಸ್. ಹಾ, ಅವರೆಲ್ಲ ಫ್ರೆಂಡ್ಸ್.
ಪ್ರವೀಣ್ ನೈಂಟಿ ಹತ್ತೊಂಬತ್ತು ಸರಿ ನ್ಯಾಷನಲ್ ಚಾಂಪಿಯನ್. ನಮ್ಮ ಇಂಡಿಯಾಗೆ ಮೊದಲನೇ ಸರಿ ಕ್ಲೈಂಬಿಂಗ್ ಅಲ್ಲಿ ಮೆಡಲ್ ತಂದವನು ಪ್ರವೀಣ್.
ಪ್ರವೀಣ್.
ಈ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಅದಾನೆ ಅವನೇ. ನಮ್ಮ ಕ್ಲೈಂಬಿಂಗ್ನ ಒಂದು ಹಂತಕ್ಕೆ ತಗೊಂಡೋಯ್ತು. ಅವನ ಸಂಸಾರ ಹಿಂಸಾರ ಎಲ್ಲ ಅವಾಗ ಭರತ್ ಇವರೆಲ್ಲ ಇತ್ತೀಚಿನವ್ರು, ನಮಗೆ ಜೂನಿಯರ್ ಇನ್ನ. ಬಟ್ ಈಗ ಏನಾಗ್ಬಿಟ್ರು, ಬಟ್ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಈಗ ಬೆಸ್ಟ್ ಕ್ಲೈಂಬರ್ ಅಂದ್ರೆ ಇವ್ನು ನಮ್ಮ ಭರತ್ ಪೆರೇರಾನೆ. ಅವ್ನು ಬಿಟ್ರೆ ಗಣೇಶ ರವಿ ಪಾಪ ಒಳ್ಳೆ ಕ್ಲೈಂಬರ್, ಆದ್ರೆ ಹಠ ಜಾಸ್ತಿ.
ಹೌದು
ಒಳ್ಳೆ ಕ್ಲೈಂಬರ್, ಒಳ್ಳೆ ಹುಡುಗ.
ಹೌದು.
ಅದೇನ್ ಪೌಡರ್ ಯೂಸ್ ಮಾಡೋದು?
ಮೆಗ್ನೀಷಿಯಂ.
ಮೆಗ್ನೀಷಿಯಂ.
ನಾನು ವಿತೌಟ್ ಸೇಫ್ಟಿ ಹತ್ತೋದ್ರಲ್ಲಿ ಏಷ್ಯನ್ ಏಷ್ಯಾದಲ್ಲಿ ನಾನು ಒಬ್ಬನಿ. ವರ್ಲ್ಡಲ್ಲಿ ಮೂವರು ಅದಾರೆ, ಅಲೆನ್ ರಾಬರ್ಟ್, ಅಲೆಕ್ಸ್ ಅರ್ನಾಲ್ಡ್, ಜ್ಯೋತಿರಾಜ್ ಮೂವರೇ ಇರೋದು.
ನೋಡಿದೀನಿ ನಿಮ್ದು ವಿಡಿಯೋಸ್ ಎಲ್ಲ.
ಅದರಲ್ಲಿ ಅಲೆನ್ ರಾಬರ್ಟ್, ಅಲೆಕ್ಸ್ ಅರ್ನಾಲ್ಡು ಅಮೆರಿಕದವನು, ಮದುವೆ ಆದ, ಅವ್ನು ವರ್ಲ್ಡ್ ರೆಕಾರ್ಡ್ ಇಲ್ಲ. ಮದುವೆ ಆದ, ಅವ್ನು ಸ್ಟಾಪ್ ಮಾಡ್ದ ಕ್ಲೈಂಬಿಂಗ್. ಈಗ ಅಲೆನ್ ರಾಬರ್ಟು ನಾನೇ ವಿತೌಟ್ ಸೇಫ್ಟಿ.
ಓಕೆ.
ಅದರಲ್ಲಿ ಟಫೆಸ್ಟ್ ಅಂದರೆ ನನ್ನ ತುಂಬ ಟಫೆಸ್ಟ್ ಕ್ಲೈಂಬಿಂಗ್ ಅಂದರೆ ಏಂಜಲ್ ಫಾಲ್ಸು, ಜೋಗ್ ಫಾಲ್ಸ್. ನಾನು ನೀರಲ್ಲಿ ಆಪೋಸಿಟ್.
ಹ್ಮ್ ಹ್ಮ್
ಈಗೀಗ ಬೆಡ್ ರೆಸ್ಟ್ ತಗೊಂಡು ಸ್ವಲ್ಪ ಅಡವರ್ಟ್ ಮಾಡ್ಕೊಂಡೆ.
ಹ್ಮ್ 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 ಹ್ಮ್.
ಅದು ನಮಗೊಂದು ಗ್ರೇಡ್ ಇರುತ್ತೆ, ಆ ಗ್ರೇಡ್ ತನಕ ಸೋಲೋನೆ ಅದು.
ಹಾ ಹಾ.
ಮತ್ತೆ ಒಳ್ಳೇದಾಗ್ಲಿ, ಹುಷಾರಾಗಿ.
Thank you.
<laughs>